ಪರದ್ರವ್ಯ ಅಪಹರಣಂತ್ಯಾಗೋ ಅಸ್ತೇಯಂ. ಅಸ್ತೇಯ ಎಂದರೆ ಇತರ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡದಿರುವುದು. ಆಸ್ತೇಯ ಎಂಬ ಪದದ ಅರ್ಥ ಕದಿಯದಿರುವುದು. ಕಳ್ಳತನದಲ್ಲಿ ನಾಲ್ಕು ವಿಧಗಳಿವೆ. ಮೊದಲನೆಯದು ನೇರ ಭೌತಿಕ ಕಳ್ಳತನ. ದೇಹ ಅಥವಾ ಬುದ್ಧಿಶಕ್ತಿಯ ಬಲದ ಮೂಲಕ ಇನ್ನೊಬ್ಬರ ಸಂಪತ್ತು, ಭೂಮಿ ಅಥವಾ ಆಸ್ತಿಯಲ್ಲಿ ಭೌತಿಕ ಅರ್ಥದಲ್ಲಿ ಹಸ್ತಕ್ಷೇಪ ಮಾಡುವುದು. ಎರಡನೆಯದು ನೇರ ಮಾನಸಿಕ ಕಳ್ಳತನ. ಒಂದು ಸಾವಿರ ಮನಸ್ಸಿನಲ್ಲಿ ಇನ್ನೊಬ್ಬರ ಆಸ್ತಿಯನ್ನು ದೋಚುವ ಆಲೋಚನೆ. ಒಂದು ಸಾವಿರ ಉದಾಹರಣೆಗೆ ಯಾರಾದರೂ ಶಿಕ್ಷೆಯ ಭಯದಿಂದ ಅಥವಾ ಮಾನನಷ್ಟದ ಭಯದಿಂದ ಕದಿಯದಿದ್ದರೆ, ಆದರೆ ಅವನು ತನ್ನ ಮನಸ್ಸಿನಲ್ಲಿ ಕದಿಯುತ್ತಿದ್ದರೆ ಇದು ಆಸ್ತೇಯದ ಉಲ್ಲಂಘನೆಯೂ ಆಗಿದೆ. ಮೂರನೆಯದು ಪರೋಕ್ಷ ಭೌತಿಕ ಕಳ್ಳತನ. ನ್ಯಾಯಯುತವಾಗಿ ಪಡೆಯಬೇಕಾದದ್ದನ್ನು ಇತರರಿಂದ ವಂಚಿತಗೊಳಿಸುವುದು ಕೂಡ ಕಳ್ಳತನವೇ. ಒಬ್ಬ ವ್ಯಕ್ತಿಯು ರೈಲಿನಲ್ಲಿ ಟಿಕೆಟ್ ಇಲ್ಲದೆ ಪ್ರಯಾಣಿಸಿದರೆ ಅವನು ಆಡಳಿತಕ್ಕೆ ನ್ಯಾಯಯುತ ಮಾರ್ಗಗಳ ಮೂಲಕ ಸಿಗುವ ಹಣವನ್ನು ವಂಚಿತಗೊಳಿಸುತ್ತಾನೆ. ಆದ್ದರಿಂದ ಟಿಕೆಟ್ ಇಲ್ಲದೆ ಪ್ರಯಾಣಿಸುವುದು ಮೂರನೇ ರೀತಿಯ ಕಳ್ಳತನವಾಗಿದೆ. ಆದಾಯ ತೆರಿಗೆ ಪಾವತಿಸದಿರಲು ಪ್ರತಿಯಾಗಿ ಸರ್ಕಾರಿ ನೌಕರರಿಗೆ ಲಂಚ ನೀಡುವುದು. ಇಲ್ಲಿ ಲಂಚದ ಕಾರಣದಿಂದಾಗಿ ಆಡಳಿತವು ಸರಿಯಾದ ರೀತಿಯಲ್ಲಿ ಸಂಗ್ರಹಿಸಲಾದ ತೆರಿಗೆಯಿಂದ ವಂಚಿತವಾಯಿತು. ಆದ್ದರಿಂದ ಇದು ಮೂರನೇ ರೀತಿಯ ಕಳ್ಳತನವಾಗಿದೆ. ಗ್ರಾಹಕರಿಗೆ ಕಲಬೆರಕೆ ವಸ್ತುಗಳನ್ನು ಮಾರಾಟ ಮಾಡುವ ಅಂಗಡಿಯವನು. ಇಲ್ಲಿ ಅಂಗಡಿಯವನು ಗ್ರಾಹಕರಿಗೆ ನ್ಯಾಯಯುತವಾಗಿ ಸಿಗುತ್ತಿದ್ದ ಸರಕುಗಳನ್ನು ವಂಚಿಸಿದನು. ಆದ್ದರಿಂದ ಇದು ಮೂರನೇ ರೀತಿಯ ಕಳ್ಳತನವಾಗಿದೆ. ಯಾರನ್ನಾದರೂ ಮೋಸ ಮಾಡಲು. ನಾಲ್ಕನೆಯದು ಪರೋಕ್ಷ ಮಾನಸಿಕ ಕಳ್ಳತನ. ಯಾರಾದರೂ ನ್ಯಾಯಯುತವಾಗಿ ಪಡೆಯಬೇಕಾದದ್ದನ್ನು ಕಸಿದುಕೊಳ್ಳುವ ಬಗ್ಗೆ ಯೋಚಿಸುವುದು ಕೂಡ ಕಳ್ಳತನವೇ. ಟಿಕೆಟ್ ಇಲ್ಲದೆ ರೈಲಿನಲ್ಲಿ ಪ್ರಯಾಣಿಸುವ ಉದ್ದೇಶವಿರುವಂತೆ ಯಾರನ್ನಾದರೂ ಮೋಸ ಮಾಡುವ ಉದ್ದೇಶ ಹೊಂದಿರುವುದು. ಆದಾಯ ತೆರಿಗೆ ಇಲಾಖೆಗೆ ತೆರಿಗೆ ಪಾವತಿಸದಿರಲು ಉದ್ದೇಶ ಹೊಂದಿರುವುದು. ಈ ಜಗತ್ತಿನಲ್ಲಿ ಯಾರಿಗೂ ಯಾವುದೇ ಮಾಲೀಕತ್ವವಿಲ್ಲ. ಅವನ ದೇಹ, ಅವನ ಮನಸ್ಸು ಕೂಡ ಅವನದಲ್ಲ. ಮನುಷ್ಯನ ಬಳಿ ಏನೂ ಇಲ್ಲ. ಆದ್ದರಿಂದ ಮನುಷ್ಯನು ತನ್ನ ಅಮೂಲ್ಯ ಸಮಯ ಮತ್ತು ಸಾಮರ್ಥ್ಯವನ್ನು ಲೌಕಿಕ ಐಷಾರಾಮಿಗಳಿಗಾಗಿ ಹೋರಾಡುವ ಮೂಲಕ ವ್ಯರ್ಥ ಮಾಡಬಾರದು. ಪರಮಾತ್ಮನು ಈ ವಿಶ್ವವನ್ನು ಸೃಷ್ಟಿಸಿದಾಗ ಯಾರು ಎಷ್ಟು ಸಂಪತ್ತನ್ನು ಪಡೆಯಬೇಕೆಂದು ಹೇಳಲಿಲ್ಲ. ಮನುಷ್ಯನು ತನ್ನೊಳಗಿನ ಸಂಘರ್ಷವನ್ನು ತಪ್ಪಿಸಲು ಈ ವ್ಯವಸ್ಥೆಯನ್ನು ಸ್ವತಃ ಮಾಡಿಕೊಂಡಿದ್ದಾನೆ. ಮನುಷ್ಯನು ತನ್ನ ಅಗತ್ಯಗಳಿಗೆ ಅನುಗುಣವಾಗಿ ಹೊಸ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುತ್ತಲೇ ಇರುತ್ತಾನೆ. ವ್ಯವಸ್ಥೆ ಏನೇ ಇರಲಿ, ಮನುಷ್ಯನು ಅದರೊಂದಿಗೆ ತನ್ನ ಜೀವನವನ್ನು ಹೊಂದಿಸಿಕೊಳ್ಳಬೇಕಾಗುತ್ತದೆ. ಕೆಲವೊಮ್ಮೆ ಜನರು ಸ್ವಾರ್ಥಿ ಪ್ರೇರಣೆಗಳಿಂದಾಗಿ ವ್ಯವಸ್ಥೆಯ ವಿರುದ್ಧ ಹೋಗುತ್ತಾರೆ. ಈ ವ್ಯವಸ್ಥೆಯ ಪ್ರಭಾವದ ಅಡಿಯಲ್ಲಿ ಅವರು ಹೆಚ್ಚು ಹೆಚ್ಚು ಪಡೆಯಲು ಬಯಸುತ್ತಾರೆ. ಅವರಿಗೆ ಅದು ಅಗತ್ಯವಿಲ್ಲದಿದ್ದರೂ ಅವರು ಅದನ್ನು ಪಡೆಯಲು ಕದಿಯುತ್ತಾರೆ ಮತ್ತು ದರೋಡೆಯನ್ನು ಮಾಡುತ್ತಾರೆ. ಮತ್ತು ಕ್ರಮೇಣ ಅವರು ಹೆಚ್ಚು ಹೆಚ್ಚು ಅನಾಗರಿಕರಾಗುತ್ತಾರೆ. ಸ್ವಾಭಾವಿಕವಾಗಿ ಅವು ಕ್ಷೀಣಿಸುತ್ತಲೇ ಇರುತ್ತವೆ. ಅವರು ಸ್ವಯಂ ನಿಯಂತ್ರಣವನ್ನು ಅಭ್ಯಾಸ ಮಾಡಲು ಸಾಧ್ಯವಾಗುವುದಿಲ್ಲ. ಮನುಷ್ಯನಲ್ಲಿ ಏನೇ ಇರಲಿ, ಅವನು ಅದನ್ನು ಬಳಸುತ್ತಾನೆ. ಆದರೆ ಅದು ಅವನ ಸಾಧನೆಯ ವಿಷಯವಲ್ಲ. ಆದರೆ ಅವನು ಇತರ ವಸ್ತುಗಳನ್ನು ಪಡೆಯಲು ಬಯಸಿದಾಗ, ಆದ್ದರಿಂದ ಅವನು ಯಾವಾಗಲೂ ಆ ವಿಷಯದ ಬಗ್ಗೆ ಯೋಚಿಸುತ್ತಲೇ ಇರುತ್ತಾನೆ. ಇದು ಚಿಂತನೆಯ ವಿಷಯವಾಗುತ್ತದೆ. ಬುದ್ಧಿ ಮಂದವಾಗುತ್ತದೆ. ಮನಸ್ಸು ನಿರಾಶೆಗೊಳ್ಳುತ್ತದೆ. ಆದ್ದರಿಂದ ಆಸ್ತೇಯವನ್ನು ಅನುಸರಿಸುವುದು ಅವಶ್ಯಕ. ಇದು ಮನಸ್ಸನ್ನು ನಿರಾಶೆಗೊಳ್ಳದಂತೆ ರಕ್ಷಿಸುತ್ತದೆ ಮತ್ತು ಮನಸ್ಸು ಪ್ರಗತಿ ಹೊಂದಲು ಸುಲಭ ಅವಕಾಶಗಳನ್ನು ಒದಗಿಸುತ್ತದೆ. ಆದರೆ ಸತ್ಯವನ್ನು ಅನುಸರಿಸದೆ ಆಸ್ತೇಯವನ್ನು ಅಭ್ಯಾಸ ಮಾಡಲು ಸಾಧ್ಯವಿಲ್ಲ. ಸತ್ಯ ಮತ್ತು ಆಸ್ತೇಯಗಳು ಪರಸ್ಪರ ನಿಕಟ ಸಂಬಂಧ ಹೊಂದಿವೆ. ಪೊಲೀಸರು ಕಳ್ಳನನ್ನು ಬಂಧಿಸುವಂತೆಯೇ ನಂತರ ಅವರು ಅವನನ್ನು ಕಳ್ಳತನ ಮಾಡಿದ್ದಾನೆಯೇ ಎಂದು ಕೇಳುತ್ತಾರೆ. ಅವನು ಸತ್ಯವಂತನಾಗಿದ್ದರೆ ಅವನು ತನ್ನ ಅಪರಾಧವನ್ನು ಒಪ್ಪಿಕೊಳ್ಳುತ್ತಾನೆ. ಇದು ಅವನಿಗೆ ಬಹಳಷ್ಟು ತೊಂದರೆ ಉಂಟುಮಾಡುತ್ತದೆ. ಕಳ್ಳರು ಯಾವಾಗಲೂ ಹೇಡಿಗಳೇ. ಸತ್ಯದ ಪರಿಣಾಮವು ಇದಕ್ಕೆ ತದ್ವಿರುದ್ಧವಾಗಿದೆ. ಸತ್ಯವು ಓಜಸ್ಸನ್ನು ಒದಗಿಸುತ್ತದೆ. ಸತ್ಯವನ್ನು ಅನುಸರಿಸುವುದರಿಂದ ಮಾನಸಿಕ ಶಕ್ತಿ ಹೆಚ್ಚಾಗುತ್ತದೆ. ಮಾನಸಿಕ ಶಕ್ತಿಯು ಮಾನಸಿಕ ತೀಕ್ಷ್ಣತೆಯನ್ನು ನೀಡುತ್ತದೆ ಮತ್ತು ಈ ತೀಕ್ಷ್ಣತೆಯು ನರಕೋಶಗಳಿಗೆ ವಿಶೇಷ ಶಕ್ತಿಯನ್ನು ನೀಡುತ್ತದೆ. ಅದನ್ನು ಓಜಸ್ ಎಂದು ಕರೆಯಲಾಗುತ್ತದೆ. ಓಜಸ್ಸನ್ನು ಪಡೆಯುವವರು ಅವನು ಎಂದಿಗೂ ಸುಳ್ಳುಗಾರನಾಗಲು ಸಾಧ್ಯವಿಲ್ಲ.
ಅನೇಕ ಜನರು ಇತರರ ವಸ್ತುಗಳನ್ನು ನೋಡಿದ ನಂತರ ಅವುಗಳನ್ನು ಕದಿಯುವ ಬಯಕೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಮನಸ್ಸು ಕದಿಯುತ್ತದೆ. ಇಲ್ಲಿ ಮಾನಸಿಕ ಮಟ್ಟದಲ್ಲಿ ಅವನು ನಿಜವಾದ ಆಶ್ರಯ ಪಡೆಯುವವನಲ್ಲ. ಒಳಗಿನಿಂದ ಅವನು ಒಬ್ಬ ವ್ಯಕ್ತಿಯಾಗಿರುತ್ತಾನೆ ಮತ್ತು ಹೊರಗಿನಿಂದ ಇನ್ನೊಬ್ಬನಾಗಿರುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಅವನು ದ್ವಿವ್ಯಕ್ತಿತ್ವವನ್ನು ಹೊಂದಿರುತ್ತಾನೆ. ಹೊರಗಿನಿಂದ ಅವನು ಸಂತನಂತೆ ಕಾಣುತ್ತಾನೆ, ಆದರೆ ಒಳಗಿನಿಂದ ಅವನು ಕಳ್ಳನಾಗುತ್ತಾನೆ. ಈ ಸಂಘರ್ಷದ ಪರಿಣಾಮವಾಗಿ ಮಾನಸಿಕ ಅಲೆಗಳು ಹೆಚ್ಚು ವಕ್ರವಾಗುತ್ತವೆ. ಮಾನಸಿಕ ಶಕ್ತಿ ಕ್ರಮೇಣ ಕಡಿಮೆಯಾಗುತ್ತದೆ. ಅವನು ಮನುಷ್ಯನಾಗುವುದಿಲ್ಲ ಅಥವಾ ಪ್ರಾಣಿಯಾಗುವುದಿಲ್ಲ. ಮಾನಸಿಕವಾಗಿ ದುರ್ಬಲ ಮತ್ತು ಭಯಭೀತ ವ್ಯಕ್ತಿಯಾಗಿ ನಾವು ಅಪರಾಧಿ ಎಂದು ಕಂಡುಕೊಳ್ಳುತ್ತೇವೆ.